ಹಲೋ ಬೆಸ್ಟೀಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಫೈನ್ ಆಗಿದ್ದೀರಾ ಅಂತ ಅಂದ್ಕೊಂಡು ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನಾವು ಮೈಸೂರಿಗೆ ಒನ್ ಡೇ ಟ್ರಿಪ್ ಹೊರಟಿದ್ದೀವಿ. ನಾವು ಮೈಸೂರಲ್ಲಿ ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ಇವತ್ತು ನಾನು ಶೇರ್ ಮಾಡ್ಕೊತೀನಿ. ನಾನು ನಾನು ತುಂಬ ಕ್ಯೂರಿಯಸ್ ಆಗಿದ್ದೀನಿ ನಾವಿವತ್ತು ಯಾವ್ಯಾವ ಪ್ಲೇಸ್ನ ವಿಸಿಟ್ ಮಾಡ್ತೀವಿ ಅಂತ ನೋಡೋದಕ್ಕೆ. ಬನ್ನಿ, ಇವತ್ತಿನ ಡೇ ಎಲ್ಲ ಹೇಗೆ ಹೋಗುತ್ತೆ, ಏನಾಗುತ್ತೆ ಅಂತ ಶೇರ್ ಮಾಡ್ಕೊತೀನಿ. ನಾವು ವ್ಲಾಗ್ ಒಳಗಡೆ ಹೋಗೋಣ. ಇವತ್ತು ನಾನು ತುಂಬ ಬೇಗನೆ ಎದ್ದಿದ್ದೀನಿ. ಯಾಕೆ ಅಂದರೆ ಬೇಗ ನಾವು ಎಷ್ಟು ಬೇಗ ಆದಷ್ಟು ಮನೆಯಲ್ಲಿ ಬಿಟ್ಟರೆ ಬೇಗ ಬೇಗ ಪ್ಲೇಸಸ್ ಕವರ್ ಮಾಡ್ಬೋದು ಅಂತ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ನಾವು ಪೆಟ್ರೋಲ್ನ ಹಾಕಿಸ್ಕೊತಾ ಇದ್ದೀವಿ. ನಾವು ತುಮಕೂರು ಬಿಟ್ಟಿದ್ದು ಸಿಕ್ಸ್ ಫಿಫ್ಟೀನ್ಗೆ. ಅನ್ ಮಕ್ಕಳಿಗೆಲ್ಲ ಬೇಗ ಇವತ್ತು ಅರ್ಲಿ ಮಾರ್ನಿಂಗೇ ಎದ್ದಿದ್ದರಿಂದ ಹೊಟ್ಟೆ ಹಸಿತಾಯಿತು ಅಂತ ಹೇಳ್ತಾಯಿದ್ರು. ಅದಕ್ಕೆ ಯಡಿಯೂರಲ್ಲಿ ಪಾಕಶಾಲೆ ಬ್ರ್ಯಾಂಚ್ದು ಒಂದು ರೆಸ್ಟೋರೆಂಟ್ ಹೋಟೆಲ್ ಇದೆಯಲ್ಲ, ಅಲ್ಲಿಗೆ ಹೋಗಿ ಬ್ರೇಕ್ಫಾಸ್ಟ್ನ ಮುಗಿಸ್ಕೊತಾ ಇದ್ದೀವಿ. ಪೂರ್ವಿ ಇಡ್ಲಿ ವಡೆ ತೊಗೊಂಡಿತ್ತು, ಚಂದನು ಅಷ್ಟೇ ಇಡ್ಲಿ ವಡೆ ದೋಸೆ ತೊಗೊಂಡಿದ್ದ ಅವನು. ಆಮೇಲೆ ನಾವು ಬಂದು ಇವಾಗ ಇಲ್ಲಿ ಒಂದು ಬ್ರೇಕ್ಫಾಸ್ಟ್ ಕಾಂಬೋ ಇದು, ಏನು ಖಾರ ಬಾತು, ಚೌಚೌ ಬಾತು ಮತ್ತು ಇಡ್ಲಿ ವಡೆ, ನೆಕ್ಸ್ಟ್ ಒಂದು ಮಸಾಲೆ ದೋಸೆ. ಇದೆಲ್ಲ ಕಂಪ್ಲೀಟ್ ಆದಮೇಲೆ ಅದನ್ನು ಸರ್ವ್ ಮಾಡ್ತಾರೆ. ಮತ್ತು ಒಂದು ಕಾಫಿ ಕೂಡ ಇದರಲ್ಲಿ ಬರುತ್ತೆ. ಇದನ್ನು ನಾನು ರಘು ಇದನ್ನು ಫಸ್ಟ್ ಇವತ್ತು ಫಸ್ಟ್ನೇ ಸತಿ ನಾನು ಎಲ್ಲೂ ಈ ಥರ ಬೇಕ್ ಬ್ರೇಕ್ಫಾಸ್ಟ್ ಕಾಂಬೋ ನೋಡಿರಲಿಲ್ಲ. ಬ್ರೇಕ್ಫಾಸ್ಟು ಸರ್ವ್ ಮಾಡೋದು ನೋಡಿದ್ದೆ, ಅದೇ ಬಫೆ ಸಿಸ್ಟಮ್ ರೆಸ್ಟೋರೆಂಟಲ್ಲೆಲ್ಲ ಇರುತ್ತಲ್ಲ ಆ ಥರ. ಈ ಥರ ನಾನು ಹೋಟೆಲಲ್ಲಿ ನೋಡಿರಲಿಲ್ಲ, ಇಲ್ಲೇ ನೋಡಿದ್ದು ನಾವು. ಅದಕ್ಕೆ ಅಲ್ಲಿ ತೊಗೊಂಡು ಇವಾಗ ಟೈಮ್ ಬಂದು ನೈನ್ ತರ್ಟಿ. ಈಗ ನಾವು ಭೂಹ ಭೂವರಾಹ ಸ್ವಾಮಿ ಟೆಂಪಲ್ಗೆ ರೀಚ್ ಆಗಿದ್ದೀವಿ. ನಾನು ಇಲ್ಲೇನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇದು ಆನ್ the way ಪಾರ್ಕಿಂಗಿಂದ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಬಂದು ಮಂಡ್ಯ ಡಿಸ್ಟಿಕ್ ಮತ್ತು ಕೆ ಆರ್ ಪೇಟೆ ತಾಲೂಕಿನಲ್ಲಿರುವಂಥ ಒಂದು ದೇವಸ್ಥಾನ. ಇದು ಕಲ್ಹಳ್ಳಿ ಅಂತ ಅನ್ನೋ ಒಂದು ಊರಲ್ಲಿ ಇರೋದು. ಇದು ತುಂಬ ಪ್ರಸಿದ್ಧಿಯಾಗಿದೆ ಇವಾಗ. ದೇವ ದೇವ್ರದ್ದು ವಿಗ್ರಹ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಅಷ್ಟು ಎತ್ತರದ್ದು ದೇವಸ್ಥಾನ ನಾನು ವಿಷ್ಣುದು ನಾನು ನೋಡಿರಲಿಲ್ಲ ಎಲ್ಲೂ ಡೈರೆಕ್ಟಾಗಿ. ನನಗೆ ತುಂಬ ಖುಷಿಯಾಯಿತು. ಒಳಗಡೆ ಎಲ್ಲೂ ಫೋಟೋಗ್ರಫಿ ಅಲೋಡ್ ಇಲ್ಲ, ಅದಕ್ಕೆ ನಾವು ದರ್ಶನನ ಮುಗಿಸ್ಕೊಂಡು ಇವಾಗ ಇಲ್ಲಿಂದ ಒನ್ ಅವರ್ ದೂರದಲ್ಲಿರುವಂಥ ರಂಗನತಿಟ್ಟು ಪಕ್ಷಿಧಾಮಕ್ಕೆ ಹೋಗ್ತಾ ಇದ್ದೀವಿ. ಆನ್ the way ನಾವು ಭೂವರಾಹ ಸ್ವಾಮಿ ದೇವಸ್ಥಾನದ ಅಲ್ಲಿ ಹೋಗ್ಬೇಕಾದ್ರೆ ತುಂಬ ಈ ಥರ ಸೇವಂತಿಗೆ ಹೂವಿಂದು ಫಾರ್ಮ್ ನಾವು ನೋಡ್ಬೋದು. ಎಲ್ಲರೂ ತುಂಬ ಸೇವಂತಿಗೆ ಹೂವು ಬೆಳೆದಿದ್ರು. ನಾವು ಕೂಡ ಇಳಿದು ಇಲ್ಲಿ ಸ್ವಲ್ಪ ಫೋಟೋ ಶೂಟ್ ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿಂದ ಈಗ ರಂಗನತಿಟ್ಟಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ರಂಗನತಿಟ್ಟು ಭೂವರಾಹ ಸ್ವಾಮಿ ದೇವಸ್ಥಾನದಿಂದ ಒಂದು ಅವರ್ ಜರ್ನಿ ಆಗುತ್ತೆ. ನಾವು ಕೆ ಆರ್ ಎಸ್ ನೋಡಿಲ್ಲ ಅಂತ ಅಂದರೆ ನೀವು ಇದೇ ರೋಡಲ್ಲಿ ಕೆ ಆರ್ ಎಸ್ ಇರೋದು. ನೀವು ನೋಡಿಲ್ಲ ಅಂದರೆ ಫಸ್ಟು ಕೆ ಆರ್ ಎಸ್ನ ನೋಡಿಕೊಂಡು ನೆಕ್ಸ್ಟ್ ಆಮೇಲೆ ನೀವು ರಂಗನತಿಟ್ಟಿಗೆ ಹೋಗ್ಬೋದು. ಆನ್ the ವೇನೇ ಸಿಗುತ್ತೆ ಕೆ ಆರ್ ಎಸ್ ಹೋಗುವಂಥ ರೋಡು ಕೂಡ. ಅಲ್ಲಿ ವಿಸಿಟ್ ಮಾಡಿಕೊಂಡು ನಾವು ನೋಡಿದ್ವಿ, ಒನ್ ಇಯರ್ ಬ್ಯಾಕ್ ಹೋಗಿದ್ವಿ ನಾವು ಮೈಸೂರಿಗೆ.
ನಾವು ಚಾಮುಂಡೇಶ್ವರಿ ಟೆಂಪಲ್ಲು, ಅದಾದಮೇಲೆ ನೆಕ್ಸ್ಟು ಝೂ, ಅದಾದಮೇಲೆ ಮೈಸೂರು ಪ್ಯಾಲೇಸು, ನೆಕ್ಸ್ಟ್ ಅದಾದಮೇಲೆ ಕೆ ಆರ್ ಎಸ್ನ ನಾವು ಒಂದು ದಿನದಲ್ಲಿ ಕವರ್ ಮಾಡಿದ್ವಿ. ಅಂದರೆ ಅವತ್ತು ಜಾಸ್ತಿ ಟೆಂಪಲಲ್ಲಿ ರಶ್ ಇರಲಿಲ್ಲ ನಮಗೆ. ಹೋಗಿದ ತಕ್ಷಣವೇ ನಮ್ಮ ದರ್ಶನ ಆಯಿತು. ಅದಕ್ಕೋಸ್ಕರ ಎಲ್ಲ ನಾಲ್ಕು ಪ್ಲೇಸ್ ಕವರ್ ಮಾಡಿದ್ವಿ ನಾವು. ಅದಕ್ಕೆ ಇವಾಗ ಕೆ ಆರ್ ಎಸ್ನ ನಾವು ಇವತ್ತಿನ ಲಿಸ್ಟಲ್ಲಿ ಇಟ್ಕೊಂಡಿಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿದ್ದೀವಿ. ಈಗ ನಾವು ರಂಗನತಿಟ್ಟು ರೀಚ್ ಆಗಿದ್ದೀವಿ, ಪಾರ್ಕಿಂಗ್ ಲಾಟಲ್ಲಿದ್ದೀವಿ. ಈಗ ನಾವು ಫಸ್ಟ್ ಸತಿ ವಿಸಿಟ್ ಮಾಡ್ತಾ ಇರೋದು ರಂಗನತಿಟ್ಟಿಗೆ. ನಾನು ನಾನು ಹೇಗಿರುತ್ತೆ ಇಲ್ಲಿ ಅಂತ ನೋಡೋಕ್ಕೆ ಕ್ಯೂರಿಯಸ್ ಆಗಿದ್ದೀನಿ. ಫಸ್ಟ್ ಸತಿ ಮಕ್ಳ ಜೊತೆ ಎಲ್ಲ ನೋಡೋಕ್ಕೆ ಬರ್ಡ್ಸ್ನ. ಈಗ ನಾವು ಟಿಕೆಟ್ ತೊಗೊಂಡು ಎಂಟ್ರಿ ಆಗೋಣ ಬನ್ನಿ. ಎಂಟ್ರಿ ಫೀಸ್ ಬಂದು ಅಡಲ್ಟ್ಸ್ಗೆ ಒನ್ ಸೆವೆಂಟಿ ಫೈವ್ ರುಪೀಸ್, ಚಿಲ್ಡ್ರನ್ಸ್ಗೆ ಸಿಕ್ಸ್ಟಿ ರುಪೀಸ್ ಅಷ್ಟೇ. ಆ ಕಡೆ ಅದು ಇರೋದು. ಹ್ಞೂ ಕುಂತ್ಕೋ. ಏ ಪೂರ್ವಿ ಚೆನ್ನಾಗಿ ಕಾಣಿಸ್ತೈತಿ ಇದ್ರಲ್ಲಿ, ಕಾಣಿಸ್ತೈತೆ ನೋಡು. ಆಹಾ, ನೀರ್ ಮೇಲೆ ನಡೀತಾ ಇದೆಯಲ್ಲ ಪೂರಿ.
ಇರು, ಇರು, ಹೇಳ್ತೀನಿ ಇರು.
ತೇರು ಕಾಣುന്ന നല്ലതല്ലേ?
നാച്ചുറൽ അതിന്റെ അപ്പുറം നേപ്പാൾ.
മറ്റേനെ പിടിച്ചിട്ടേക്കുമല്ലേ
അതിന്റെ ഇടയ്ക്കുള്ള
നാച്ചുറൽ ഇതാരും ഓടിപ്പോന്നില്ല. ഏതാണ്ടൊക്കെ കൊണ്ടുവന്ന് തിന്നുവാണ് അതുങ്ങള്.
ഒരു കൂട്ടം വളരെ സുഖമായിട്ടിരിക്കുന്നുണ്ട്. ഇതിന് ഉറങ്ങനെയാ കാണുന്നത്. പല സംഘടനക്കാരാട്ടോ ഇത്. ഇവരോരോ കമ്മ്യൂണിറ്റി വീടായിട്ടാണ്.
ನೋಡಿ,
കമ്മ്യൂണിറ്റി.
ಮತ್ತೆ
കഴുകല്ല.
ಒಂದ್ಸಲ ಮಾಡಿದೀವಲ್ಲ.
അങ്ങോട്ട് പോകുന്നവരാ. ഫോമേഷൻ കമ്മ്യൂണിറ്റി.
അത് അതുങ്ങൾ ഉണ്ടാക്കിയേക്കുന്ന അങ്ങനെ.
ഫോമേഷൻ കണ്ടോ? ഫോമേഷൻകാർ താഴെ.
അത് ഇല ഇലയൊക്കെ വെച്ച് ഉണ്ടാക്കിയേക്കുന്ന.
കുഞ്ഞിനെ തപ്പിക്കൊണ്ട് കുഞ്ഞുങ്ങൾക്ക് വരും.
അത് അതുങ്ങൾ ഓടണം നോക്കി കണ്ടിട്ട് ഓടി വേറെ പോവാണ്.
കണ്ടോ, ചിറക് വെക്കാത്ത പാട്ടിൽ എവിടെ ഇരിക്കുന്ന കണ്ടോ? കണ്ടോ? അപ്പനും അമ്മയും അപ്പുറത്തും പുറത്ത് കുഞ്ഞു ആവാൻ.
ಹಾಂ, ಆ ಕಡೆ ಒಂದೈತೆ ನೋಡು.
ಇಲ್ಲಿ ಇಲ್ಲಿ.
അതുങ്ങളുടെ.
ഞങ്ങളെ പണ്ട് കയറ്റി ചാടാൻ ഞങ്ങൾ കയറ്റി ചാടാൻ പോയിട്ട് താമസിച്ചു പറയുന്ന പറയാ മുതലുണ്ട് കേട്ടോ ദൈവമേ. പക്ഷെ അത് അത്രയ്ക്ക് ആഴമുള്ളതല്ല. ആഴം
കൂട് കൂട്ടിയേക്കുന്ന നല്ലതല്ലേ?
ഞങ്ങളുടെ നാട്ടിൽ ഞങ്ങൾ ഇവരുടെ കൊക്ക് സ്ട്രൈറ്റ് കൊക്ക. അവർക്ക് ആ താടി മീശയൊക്കെ ഉള്ളത് ഇതായിരിക്കണ കുട്ടികൾക്ക്.
അത് വല്യപ്പന്മാരായിരിക്കും.
അല്ല, അവർക്ക് താടിയല്ല, ഇവര് കുഞ്ഞുങ്ങളാണ്.
ಹ್ಞೂ, ಅದನ್ನೇ ಮಾಡ್ತಾ ಇರೋದು.
ഇവിടെ വീണാലും രക്ഷപ്പെട്ടു
ಇನ್ನೊಂದು ಮೇಲೆ ಹೆಂಗ ಆಗ್ತಾವ?
ഒഴുക്കുണ്ട് വെള്ളത്തിന്.
നമുക്ക് ഒരു തരത്തിലാണെങ്കിലും നമുക്ക് വേറെ ഒന്നും പറയാൻ പറ്റില്ല. അങ്ങ് നമ്മൾ വീഴുന്നത് പോലെയാണ്.
ഇതിന് പോകാതെ ഗവൺമെന്റ് നല്ലോണം നടത്തും.
ಕ್ರೊಕೊಡೈಲ್ ಅನ್ಕೊಂಡೆಲ್ಲ ನೀನು.
ഇത് വേറെ വർക്കാ.
ನಾನಲ್ಲ, ನೀನ್ ತೋರ್ಸಿದ್ದು.
ജനലേജ് ജനലേജാന്ന് തോന്നുന്നു.
ಏನು?
ನೀನ್ ಅನ್ಕೊಂಡ್ಯ ಅಲ್ಲಿ.
അല്ല, ഇവരുടെ കൊക്ക് കണ്ടോ? ഇവരുടെ കൊക്കിന്റെ താടി മീശയില്ല.
ನಾನು ಅಷ್ಟು ದೂರದಿಂದನೇ ನೋಡಿದೆ.
ಏನು?
ಕ್ರೊಕೊಡೈಲ್ ಅಂತ ತೋರಿಸ್ತಾ ಇದ್ ನಿನಗದು.
ಓಕೆ.
കൂട്ടുണ്ടാക്കുന്നുണ്ടോ കുഞ്ഞുങ്ങള്? കുഞ്ഞുങ്ങളെ
ഫ്ലാറ്റ് ഭയങ്കര
കുഞ്ഞുങ്ങളുണ്ട് ചോട്ടില് കുഞ്ഞീസുകൾ.
ഇതാണ് ലൈഫ്.
ആടോ അതിന്ന് ആട് വരുന്നതായിരിക്കും.
ആ മരത്തിന്റെ മുകളിലായിരിക്കും ഇരിപ്പ്, ഇല്ലിക്കകത്ത്.
അവരവിടെ നിരപ്പുണ്ടാക്കിയിട്ടുണ്ട് കൊമ്പും കോലും വെച്ച്. അങ്ങനെയാണ് അവരാ പ്ലെയിനിലാണ് അവർ ഇരിക്കുന്നത്.
ಗೂಡು ಕಟ್ಟಕ್ ನೋಡ ತಗೊಂಡೋಗ್ತಾರೆ
കുഞ്ഞു മക്കളൊക്കെ ആ കുഞ്ഞുമക്കളൊക്കെ കിടന്ന് കൊല നിൽക്കുന്നതാണ്.
ನೋಡಿದ್ ಕಪ್ಪುದು ಬಾತ್ಕೋಳಿ ತರ ಎಲ್ಲ ಇದೆ ನೋಡಿ. ಹಿಂಗ್ ತಲೆ ಹಿಂಗ್ ಅಂತ ನೋಡಬ್ಬ ಮುಷ್ಟಿ ನೋಡಿ ಹೆಂಗಂತ ಕಕ್ಕ.
ഉം. മാങ്ങ
അതിനകത്ത്
ಬಾತ್ಕೋಳಿ ತರ ಅಲ್ವಾ ಹಿಂಗ್ ಹಿಂಗ್ ಅಂತ
ಹ್ಮ್
കാട്ടുമാങ്ങ.
ഈ ഒരു
ನೋಡಲ್ವಾ?
ചിമ്മണിയായിട്ട് വന്നിരിക്കുന്നുണ്ട് മരത്തിന്റെ
ನೋಡಿ ಇಲ್ಲಿ ನೋಡ, ಇದೊಂದು ಕಲರ್.
അവരുടെ പ്രദേശം കണ്ടോ? പ്രദേശം മുഴുവൻ കണ്ടോ? വെളുത്ത ഇലകൾ മുഴുവൻ. ഈ ഇലകൾ മുഴുവൻ നോക്കി വെളുത്ത് അവരിയ്ക്കുന്നവർത്തേക്കുള്ള.
ನಾವು ಬಾವಲಿಗಳು ಅಲ್ಲಿ ಕಪ್ಪು ಕಾಣಿಸುತ್ತೆ ನೋಡಿ.
ಹ್ಮ್ ಹ್ಮ್
ಹ್ಮ್ ಬಾವುಲಿ ಎಷ್ಟೊಂದು.
ಅವೆಲ್ಲ ಬಾವಲಿ.
ನೋಡಪುರ್ವಿ, ನೆಕ್ಸ್ಟ್ ನೆಕ್ಸ್ಟ್.
ആ കുഞ്ഞു കുഞ്ഞുങ്ങള്.
എന്താല്ലേ നിങ്ങളിവിടെ ജീവിക്കുന്നത്?
ഇത് പറഞ്ഞില്ലേ കഴിയാണ് ആ കഴിയും കൂട്ടാണ് കേട്ടോ. കഴിയുന്ന വ്യത്യാസമാണ്. ഞാൻ പഠിക്കണേ.
ಇಲ್ಲಿ ಲಾಕ್ ಆಗೈತೆ ಒಳಗಡೆ, ಏನು ಇಲ್ಲಿ ಹೋಗಕ್ಕಾಗಲ್ಲ. ಇಲ್ಲಿ ಇಷ್ಟು ಮಾತ್ರ ಬಂದು ಹಿಂಗ್ ಬಿಟ್ಕೊಂಡ್ರೆ.
ಇಷ್ಟ ಹತ್ರದಿಂದ ಹಿಂಗ್ ನೋಡ್ತಾ ಇರೋದು ಮೈಸೂರು ನೋಡೋದ್ ಬಿಟ್ರೆ.
ನೋಡಿ ಹೆಂಗೈತೆ ಪೂರ್ವಿ ಒಳಗಡೆ.
ಹೇಗಿದ್ರು ಅದೇನೆ.
ನೋಡಿ ಹೆಂಗೆ ಬಾಯಿ ತೆರ್ಕೊಂಡು, ಬಾಯಿ ಲಾಕ್ ಐತೆ ಒಳಗಡೆ, ಒಳಗೆ ಹೋಗ್ಬಾರ್ದು. ನೋಡಿ ಹೆಂಗ್ ಲಾಕ್ ಐತಲ್ವಾ? ಹೆಂಗ್ ಮಾಡುತ್ತೆ ಬಾಯಿ.
ಅದು ಕಾಮನ್ ಆಗತ್ತೆ, ನೋಡಿ ನೋಡಿ ಅಷ್ಟೇ. ನೋಡಿ ಹಂಗೆ ಬಾಯಲ್ಲಿ ಹಾಕಿ ನೋಡ್ರಿ ಹೆಂಗೈತೆ ಒಳಗಡೆ.
ಕೂರಿ ಸರ್, ಕೆಳಗಡೆ ಕೂತ್ಕೊಂಡು ನೋಡಿ, ಫ್ರೀಯಾಗಿ ನೋಡಿ ಕೂತ್ಕೊಂಡು.
ನೋಡಿ ಕ್ಲಿಯರ್ ಫೋಟೋ ತಕ್ಕೋ, ನಿಲ್ಸ್ಬಿಟ್ಟು ಫೋಟೋ ತಕ್ಕೋ.
ನಾವು ತುಂಬ ಎಂಜಾಯ್ ಮಾಡಿದ್ವಿ. ಹತ್ರದಿಂದನೇ ಕ್ರೊಕೊಡೈಲ್ ನಾನು ಮೈಸೂರು ಝೂಲಿ ನೋಡಿದ್ದು, ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀನಿ. ನಮ್ಮ ಹತ್ರನೇ ಇತ್ತು, ತುಂಬ ನಿಯರ್ಗೆ ಕರ್ಕೊಂಡು ಹೋಗಿದ್ರು ಬೋಟಲ್ಲಿ ನಮ್ಮನ್ನು. ಮಕ್ಕಳೆಲ್ಲ ತುಂಬ ಖುಷಿಪಟ್ಟರು. ಇದು ನಾವು ರಂಗನತಿಟ್ಟುಗೆ ನಾವು ವಿಸಿಟ್ ಮಾಡಬೇಕಾಗಿರೋ ಟೈಮ್ ಬಂದು ನವೆಂಬರ್ ಟು ಮಾರ್ಚ್. ಆ ಟೈಮಲ್ಲಿ ಬಂದರೆ ನಮಗಿನ್ನ ಬರ್ಡ್ಸ್ ಎಲ್ಲ ನೋಡೋಕೆ ಜಾಸ್ತಿ ಸಿಗುತ್ತೆ. ನೆಕ್ಸ್ಟ್ ಈಗ ನಾವು ಅಲ್ಲೇ ಇರುವಂಥ ಒಂದು ಶಾಪಿಗೆ ಬಂದಿದ್ದೀವಿ. ಫ್ರಿಡ್ಜ್ ಮ್ಯಾಗ್ನೆಟು ತೊಗೊಬೇಕಾಗಿತ್ತು, ಮತ್ತು ಏನೇನು ಸಿಗುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು. ನಿನ್ಗೆ ಏನು ಬೇಕಪ್ಪ, ಏನು ಬೇಕು ಸೆಲೆಕ್ಟ್ ಮಾಡು.
ಕರ್ಕೊಂಡ್ ಬಂದಿದೀಯಲ್ಲ ನೀನು,
ಇದು ಇಷ್ಟ ಆಯ್ತು.
ಅದು ಚೆನ್ನಾಗಿಲ್ಲ ಕಣೋ.
ಬೇಡ ನಡಿ ಅಲ್ಲ. ಒಂದು ಎಲ್ಲಿ
ಕಣೋ ಚೆನ್ನಾಗೈತೆ.
ಎಲ್ಲಿ ಇಕ್ತೆ ಇದು? ರೂಮಲ್ಲಿ ಇಕ್ಬೇಕು, ನಮ್ಮ ಪಕ್ಕ ಮನೆ ಕಂತೀವಲ್ಲ.
ಹಾಂ, ಥೂ, ಇದೆ ಅಂತಕ್ಕೆ.
ಮಿನಿಯೇಚರ್ ಮಗ್ಗು.
ಹ್ಞೂ ಸುಮ್ಮನೆ
ಇದೇನಿದು ಅಷ್ಟೇನಾ? ಹಾಂ, ಚಿಕ್ಕದೇ ಸಾಕು. ತಗೋ ನೀ ಬೇಕಾದ್ರೆ.
ತಗಂತೀಯ?
ಹ್ಮ್
Ninety nine.
ಇರು, ಆಮೇಲೆ ಹೇಳುವೆ, ಅದಕ್ಕೆ ಹಾಕ್ತೀನಿ.
ಎಕ್ಸೋ ಗೇಮು.
ಹ್ಮ್
ಇದೆಲ್ಲ ಅಷ್ಟೇನಾ ಎಮ್ ಆರ್ ಪಿ ರೇಟೇನಾ?
ಇದು ಕ್ಲಾಕ್ ಟೂ ಏಯ್ಟಿ ನೈನು.
ಇದಕ್ಕೆ ಡಿಸ್ಕೌಂಟ್ ಇದೆ. ಹ್ಮ್
ಇದೊಂದು ಒನ್ ಫಿಫ್ಟಿದು ಎರಡು ಮ್ಯಾಗ್ನೆಟು.
ಎರಡಾ?
ಹ್ಞೂ, ಹಂಡ್ರೆಡ್ದು ಎರಡು.
ಹ್ಮ್ ಅಷ್ಟೇನಾ?
ಅಷ್ಟೆ.
ಇದಕ್ಕೆ ಬಾಕ್ಸ್ ತಗೊಂಡು ನೀವು ಪ್ಯಾಕ್ ಮಾಡ್ಕೊಡ್ರಿ ಅವ್ರಿಗೆ. ಟೋಟಲ್ ಇದು nine thirty eight.
ಹ್ಞೂ
After discount ಇದಿಷ್ಟಕ್ಕೆ eight forty five.
ಹ್ಞೂ six to ninety nine.
ಇದು Six thousand nine.
Shopping ಮುಗಿಸ್ಕೊಂಡು ನಾವಿಲ್ಲಿ ಗ್ಲಾಸ್ ಬ್ರಿಡ್ಜ್ ನೋಡೋಕೆ ಬಂದಿದ್ದೀವಿ. ಅಲ್ಲೇ ಇರುವಂತಹ ಇದು ಗ್ಲಾಸ್ ಬ್ರಿಡ್ಜು. ಕೆಳಗಡೆ ನಿಮಗೇನು ಕಾಣಲ್ಲ ನಮಗೆ, ಅಂದರೆ ಎಲ್ಲ ಸ್ಕ್ರ್ಯಾಚ್ ಆಗೋಗಿದೆ. ಅದೇ ಗ್ಲಾಸ್ ಬ್ರಿಡ್ಜ್ ಅಂತ ನಾವು ಹೋಗ್ಬೇಕಷ್ಟೆ. ಕೆಳಗಡೆ ಈ ಥರ ಕಾಣಿಸುತ್ತೆ, ಆದರೆ ಗ್ಲಾಸ್ ಕೆಳಗಡೆ ನಮಗೇನು ಕಾಣಿಸ್ತಿಲ್ಲ, ಎಲ್ಲ ಬ್ಲರ್ ಬ್ಲರ್ ಆಗ ಆಗಿದೆ. ಈ ಕಡೆ ಬಾ.
ಬಂದು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಾ ಗೊತ್ತಾ ಇದರಲ್ಲಿ.
ಮಮ್ಮಿ ನಕ್ಕಿಲ್ಲ ಮಮ್ಮಿ.
ನೆಕ್ಸ್ಟ್ ಬಂದು ಎಂಟ್ರೆನ್ಸಲ್ಲಿ ನಮಗೆ ಮಾಹಿತಿ ಕೇಂದ್ರ ಅಂತ ಸಿಗುತ್ತೆ. ಅಲ್ಲಿ ಬಂದು ನೋಡಿದಾಗ ನಮಗೆ ಇಲ್ಲಿ ಕ್ವಶನ್ ಆನ್ಸರ್ ಎಲ್ಲ ಇತ್ತು. ಮಕ್ಕಳಿಗೆ ಕ್ವಶನ್ಸ್ ಇತ್ತು. ನಾವು ಬಟನ್ಸ್ ಒತ್ತಿದ್ರೆ ರೆಡ್ ಬ್ಲೂಲಿ ಅದು ಆನ್ಸರ್ ತೋರಿಸ್ತಿತ್ತು. ಮತ್ತು ಇದು ನೋಡಿ, ಇದು ಪ್ರೆಸ್ ಮಾಡಿದ್ರೆ ಸೌಂಡು, ಅದೇ ಬರ್ಡಿನ ಸೌಂಡ್ ಬರ್ತಾ ಇದೆ.
ಹ್ಞೂ
ತಡಿಯೋದು ಆಫ್ ಆಗಲಿ.
ಹ್ಞೂ ಒತ್ತೀಗ. ಹ್ಞೂ ಸರಿ. ಹ್ಞೂ
ದೂರ ಹಿಡ್ಕೊಂಡು ತೆಗಿ. ಬರಲೇ ಇಲ್ಲ ಅಲ್ವಾ?
ಮಂತು.
ಬಂತು ಕುಡಿ. ಈಗ ನಾವು ರಂಗನತಿಟ್ಟು ಮುಗಿಸ್ಕೊಂಡು ಇಲ್ಲಿಂದ ನಾವು ಪಯಣ ಕಾರ್ ಮ್ಯೂಸಿಯಮ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಏಯ್ಟ್ ಮಿನಿಟ್ಸ್ ಡ್ರೈವ್ ಅಷ್ಟೇ ಇರೋದು. ಆನ್ the way ನಮಗೆ ಕೆ ಆರ್ ಎಸ್ ಕೂಡ ಸಿಗುತ್ತೆ. ನಾವು ಕೆ ಆರ್ ಎಸ್ ವಿಸಿಟ್ ಮಾ ಅಂದರೆ ಅದನ್ನು ಕೂಡ ನೋಡ್ಬೋದು. ನೋಡ್ತಾ ಇದ್ದೀರಲ್ಲ, ಇದೇ ಕೆ ಆರ್ ಎಸ್ಗೆ ಹೋಗುವಂಥ ವೇ. ಇಲ್ಲಿಂದ ಕಾಣಿಸ್ತಿರೋದೇನೆ ಕೆ ಆರ್ ಎಸ್ ಡ್ಯಾಮು. ನೀವು ನೋಡಿಕೊಂಡು ಅಲ್ಲಿಂದ ನೀವು ಪಯಣ ಕಾರ್ ಮ್ಯೂಸಿಯಮ್ಗೆ ಹೋಗ್ಬೋದು. ಈಗ ನಾವು ಅಲ್ಲಿಗೇನೆ ಹೊರಟಿದ್ದೀವಿ, ಪಯಣ ಪಯಣ ಕಾರ್ ಮ್ಯೂಸಿಯಮ್ಗೆ.
ಸೂಪರ್.
ಅದಕ್ಕೆ
ಇನ್ನ ಇನ್ನೊಂದು ಹದಿನೈದು ದಿವಸ ಬಿಟ್ಟು ಬಂದಿದ್ರೆ ನೀರು ಇನ್ನೂ ತುಂಬಾ ಫೋರ್ಸಾಗಿ ಹೋಗೋದು. ಇಲ್ಲಿ ನೋಡಿ, ಬಟ್ಟೆ ಒಗಿತಾವ್ರೆ.
ಬಂದಿರೋದು. ಅವರ.